ಎಲ್ಲರಿಗೂ ನಮಸ್ಕಾರಗಳು. ರಬಕವಿ ಟು ಜಾಂಬಟು ರಾಷ್ಟ್ರೀಯ ರಾಜ್ಯ ಹೆದ್ದೆ ಹೆದ್ದಾರಿ ಈ ರಸ್ತೆ ರಬಕವಿ ಟು ಮಾಲಿಂಗ್ಪುರ ರಸ್ತೆ ಹತ್ತಿರ ಸಾಲಿಮನಿ ಹತ್ತಿರ ಒಂದು ದೊಡ್ಡ ತೆಗ್ಗು ಬಿದ್ದಿತ್ತು. ಅಲ್ಲಿ ರಗಡೋ ಅನಾಹುತ ಅದು ಆದ ಕಾ ಆದ ಕಾರಣಕ್ಕಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗಜ ಸೇನೆ ವತಿಯಿಂದ ಹಾಗೂ ನಮ್ಮ ಪತ್ರಕರ್ತರ ಹಾಗೂ ಮಾಧ್ಯಮದವರ ವತಿಯಿಂದ ಈ ರಸ್ತೆ ಈ ಕಾಮಗಾರವನ್ನು ಈ ತೆಗ್ಗವನ್ನು ಮುಚ್ಚಲಿಕ್ಕೆ ಕಾರಣ ಕಾರಣಪೂರ್ವ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೈತೆ ಪತ್ರಕರ್ತರಿಗೆ. ಹಾಗೂ ಈ ಈ ಮಾಲಿಂಗ್ಪುರ್ ರಬಕವಿ ಟು ಮಾಲಿಂಗ್ಪುರ್ ರಸ್ತೆ ಇನ್ನೊಂದು ತೊಡೆದ ತಗ್ಗ ಪಗ್ಗ ಬಿದ್ದಾವು, ಅದರ ಔಟ್ ಮಾಡ್ರಿ, ಪುಣ್ಯ ಕಟ್ಕೋತೀರಿ. ರಾ ಈ ರಾಜ್ಯ ಹೆದ್ದಾರಿ ಏನೈತಿ ಆದಷ್ಟು ಬೇಗ ಸಂಪೂರ್ಣ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಕರವೇ ಗಜ ಸೇನೆ ವತಿಯಿಂದ. ಹಾಗೂ ನಮ್ಮ ಪತ್ರಕರ್ತರು ಹಾಗೂ ಈ ಸಾಹೇಬರು ಇದೇನು ತಗ್ಗ ಬಿದ್ದೈತಿಲ್ಲ ಸಾಲಿಮನಿ ಅಂತೇಳಿ ಅವ್ರಿಗೂ ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.